ಹೊನ್ನಾವರದಲ್ಲಿ ನಡೆದ ಗೋ ಹತ್ಯೆಗೆ ಖಂಡನೆ, ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ದಾಂಡೇಲಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ನೇತೃತ್ವದಲ್ಲಿ ಆಗ್ರಹ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಸಾಲಕೋಡಿನ ಕೊಂಡದಕುಳಿಯಲ್ಲಿ ಗರ್ಭಧರಿಸಿದ್ದ ಹಸುವಿನ ತಲೆ ಕಾಲು ಕಡಿದು ಮಾಂಸ ಹೊತ್ತೊಯ್ದ ಅಮಾನವೀಯ ಕೃತ್ಯ ಖಂಡನೀಯ. ಅಮಾನುಷವಾಗಿ ನಡೆದ ಗೋವಿನ ಹತ್ಯೆ ಪ್ರಕರಣವನ್ನು ಯಾವುದೇ ಕಾರಣಕ್ಕೂ ಸಹಿಸಲಾಗದು. ಇಂತಹ ಕುಕೃತ್ಯವನ್ನು ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ದಾಂಡೇಲಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಅವರ ನೇತೃತ್ವದಲ್ಲಿ ಆಗ್ರಹಿಸಲಾಯಿತು. ಇಂದು ಗುರುವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ದಾದಾಪೀರ್ ನದಿಮುಲ್ಲಾ ಅವರು, ಜಿಲ್ಲೆಯಲ್ಲಿ ಎಲ್ಲ ಧರ್ಮ ಬಾಂಧವರು ಪರಸ್ಪರ ಸಹೋದರತ್ವದಿಂದ, ಭಾತೃತ್ವದಿಂದ ಬದುಕು ನಡೆಸುತ್ತಿದ್ದೇವೆ. ಆದರೆ ಗೋಹತ್ಯೆಯಂಥ ಅಮಾನವೀಯ ಘಟನೆಯನ್ನು ಎಂದಿಗೂ ಸಹಿಸಲು ಸಾಧ್ಯವಿಲ್ಲ. ಗೋಹತ್ಯೆಯನ್ನು ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕೆಂದು ದಾದಾಪೀರ್ ನದಿಮುಲ್ಲಾ ಅವರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜೇಸಾಬ್ ಸುಂಕದ್, ಇಮ್ತಿಯಾಜ್ ಅತ್ತಾರ್, ಪರಶುರಾಮ್, ತೌಸಿಫ್ ಪಟೇಲ್, ಸಂಜು, ಅಶ್ರಫ್, ಅಪ್ಪ ಕೋಗಿಲ್ಬನ್, ದಾಸ್, ಇರ್ಷಾದ್ ಮೊದಲಾದವರು ಉಪಸ್ಥಿತರಿದ್ದರು.
ನಾನು ಜಿಲ್ಲಾ ಅಲ್ಪಸಂಖ್ಯಾತ ವಿಭಾಗದ ಕಾರ್ಯದರ್ಶಿ ಮಾಜಿ ನಾನು ಮಾತಾಡ್ತಾ ಇದ್ದೇನೆ. ಹಾಗೆ ನಮ್ಮ ಸಮಾಜದ ಅಂಜುಮನ್ ಸಂಸ್ಥೆಯ ಪ್ರಮುಖರಾದ ರಾಜೇಶ್ ಸಾಬ್ ಸುಂಕದ್ ಅವರು, ಇಮ್ತಿಯಾಜ್ ಅವರು ಮತ್ತು ನಮ್ಮ ಎಲ್ಲ ಮುಸ್ಲಿಂ ಧರ್ಮದ ರಿಕ್ಷಾ ಸ್ಟ್ಯಾಂಡ್ನವರು, ಕ್ರಿಶ್ಚಿಯನ್ ಧರ್ಮದ ಎಲ್ಲ ಮುಖಂಡರು ಇಲ್ಲಿ ಬಂದಿದ್ದಾರೆ. ಅವರ ಪರವಾಗಿ ನಾನು ಇದನ್ನು ಬಲವಾಗಿ ಖಂಡಿಸ್ತೇನೆ. ನಮಸ್ಕಾರ.
ಹೊನ್ನಾವರದಲ್ಲಿ ಗೋಹತ್ಯೆ ಆದಂಥ ಕೃತ್ಯವನ್ನು ನಾವು ಎಲ್ಲ ಸಮಾಜದವರು ಕೂಡಿ ಖಂಡನೆ ಮಾಡ್ತೀವಿ. ಕಾನೂನು ಇದರಲ್ಲಿ ಕಾನೂನು ಯಾವ ರೀತಿ ಕ್ರಮ ತಗೊಳ್ಬೇಕು, ಅದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲವಾದ ಇರ್ತದೆ. ಹೀಗಾಗಿ ಈ ಮುಖಾಂತರ ಪತ್ರಿಕೆಯವರಿಗೆ ಹಾಗೂ ನಾವು ಮನವಿ ಮಾಡ್ತೇವೆ, ಈ ವಿಷಯವನ್ನು ಸರ್ಕಾರಕ್ಕೆ ಹಾಗೂ ಪೊಲೀಸ್ ಪೊಲೀಸ್ ಇಲಾಖೆಯವರಿಗೆ ಗಮನಕ್ಕೆ ತಂದು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕ್ರಮಗಳಿಗಂತೂ ನಾವು ಆಗ್ರಹಪಡಿಸ್ತೇವೆ.
ಇವತ್ತಿನ ದಿವಸ ಏನು ನಾವು ಪ್ರೆಸ್ ಮೀಟ್ ಕರೆಯಲಿಕ್ಕೂ ಕಾರಣವೇನಂತಂದರೆ, ಏನು ಹೊನ್ನಾವರದಲ್ಲಿ ಇಲ್ಲಿಗಲ್ ಆಗಿ ಏನು ಗೋಹತ್ಯೆ ಮಾಡಿದ್ದಾರೆ, ಅದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂತಂದರೆ ನಮ್ಮ ಇಸ್ಲಾಂ ಧರ್ಮ ಯಾವುದೊಂದು ಬೇರೆ ಧರ್ಮಕ್ಕೆ ಒಂದು ನೋವು ಮಾಡುವಂಥ ಕೆಲಸ ನಮ್ಮ ಪೈಗಂಬರ್ ಸಲ್ಲಲ್ಲ ಸಲ್ಲವರು ಮಾಡಿಲ್ಲ. ಅದೇ ಯಾವುದೊಂದು ಬಸವಣ್ಣ ತತ್ವದವರು ಯಾವುದೊಂದು ಬೇರೆ ಧರ್ಮಕ್ಕೆ ಪೆಟ್ಟು ಕೊಡುವಂಥ ಕೆಲಸ ಮಾಡಲಿಲ್ಲ. ಮತ್ತು ಒಂದು ಕ್ರಿಶ್ಚಿಯನ್ ಧರ್ಮದಲ್ಲಿನೂ ಯಾವುದೊಂದು ಗುರುಗಳು ಆ ವಿಷಯವನ್ನು ಬೇರೆ ಧರ್ಮಕ್ಕೆ ನೋವಾಗುವಂಥ ಮಾತನ್ನು ಮಾತಾಡಲಿಲ್ಲ. ನಾವೊಂದು ಏನು ಇಂಡಿಯಾದಲ್ಲಿ ಎಲ್ಲ ಸಮಾಜದ ಎಲ್ಲ ಧರ್ಮದವರು ಏನು ನಾವು ಅಣ್ಣ ತಮ್ಮರಂಗೇನು ಬಾಳ್ತಾ ಇದ್ದೇವೆ. ಅಂಥ ಸಮಯದಲ್ಲಿ ಇಂಥ ಒಂದು ಯಾವುದೋ ಸಮಾಜದ ಅವರಿಗೆ ಯಾವ ಸಮಾಜ ಇಲ್ಲ, ಇಂಥ ಏನ ಕ್ರೂರ ಕೃತ್ಯವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದು ಸಮಾಜ ಇಲ್ಲ ಮತ್ತು ಅವರು ಯಾವ ಸಮಾಜಕ್ಕೂ ಸಂಬಂಧವಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಇಂಥ ಘಟನೆ ಆದಾಗ ಯಾವುದೋ ಸಮಾಜವಿರಲಿ, ಯಾವುದೋ ಧರ್ಮದವಿರಲಿ, ಪ್ರತಿಯೊಂದು ಸಮಾಜದ ಒಂದು ಮುಖಂಡರು ಆಗಲಿ ಮತ್ತು ಒಂದೊಂದು ಧರ್ಮದ ಪ್ರತಿಯೊಂದು ನಮ್ಮ ಸಂಘ ಸಂಸ್ಥೆಗಳಾಗಲಿ ಇದನ್ನು ಖಂಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ. ಮತ್ತು ನಾವು ಈ ಕೃತ್ಯ ಆಗಿದೆ, ಇದಕ್ಕೆ ನಾವು ಬಲವಾಗಿ ಖಂಡಿಸ್ತೇನೆ. ಅದಕ್ಕಾಗಿ ಕಾನೂನು ರೀತಿಯಲ್ಲಿ ಏನು ನೀವು ಕಾನೂನುಬದ್ಧವಾಗಿ ಏನು ಗೋ ಹತ್ಯೆ ಮಾಡ್ತೀರಿ, ಅದಕ್ಕೆ ನಮ್ಮ ಯಾವ ಅಭಿ ಆತಂಕ ಮತ್ತು ವಿರೋಧ ಇಲ್ಲ. ಇಂಥ ಒಂದು ಕ್ರೂರಿಯಾದ ಕೆಲಸ ಮಾಡಿದಂಥವ್ರಿಗೆ ನಾವು ವಿರೋಧ ಮಾಡ್ತೇವೆ, ಅವರಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಹೇಳಿ ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮನವಿ ಮಾಡ್ಕೋತೇನೆ. ನಮಸ್ಕಾರ.